ಒಂದು ಸಕಾರಾತ್ಮಕವಾಗಿ ಕೆಲಸ ಮಾಡ್ತಾ ಇದ್ದ ಮಾಧ್ಯಮ ಇವತ್ತು ವಿಕಾರಾತ್ಮಕವಾಗಿ ಕೆಲಸ ಮಾಡ್ತಾ ಇದೆ. ನೋಡಿದ್ರೆ ಸುಳ್ಳುಗಳ ಸರಮಾಲೆಯನ್ನ ತಂದು ಪೋಣಿಸ್ತಾ ಇದ್ದಾರೆ. ಯುವಕರನ್ನ ಅತ್ಯಂತ ದಿಕ್ಕು ತಪ್ಪಿಸಿ ಅವರನ್ನ ಇದು ಮಾಡ್ತಾರೆ. ಅಷ್ಟಾಕಂತ ಒಂದು ಬರ್ತದೆ ಪ್ರಜಾವಾಣಿ, ನೀವು ನೋಡಿರ್ತೀರಿ. ಸುಳ್ಳು ಮತ್ತು ಸತ್ಯ ಎರಡನ್ನ ಅಕ್ಕಪಕ್ಕನೇ ಇಟ್ಟು ಪ್ರಜಾವಾಣಿಯಲ್ಲಿ ಒಂದು ಸಣ್ಣ ನಾಲ್ಕೈದು ಸಾಲಿನ ಅಷ್ಟಾಕ. ಸಿ, ಪತ್ರಿಕೋದ್ಯಮ ಅದು ಉದ್ಯಮ ಆದ ಕೂಡಲೇ ಆಗಿರುವ ದೊಡ್ಡ ಅಪಾಯ. ಉದ್ಯಮ ಅಂದ್ರೇನೆ ಅಲ್ಲಿ ಬಂಡವಾಳಶಾಹಿ ಇರ್ತಾನೆ, ಕೂಲಿ ಕಾರ್ಮಿಕರು ಇರ್ತಾರೆ, ಶೋಷಣೆ ಇರ್ತದೆ, ಅನ್ಯಾಯ ಇರುತ್ತೆ, ದಬ್ಬಾಳಿಕೆ ಇರುತ್ತೆ. ಇದೆಲ್ಲ ಶೋಷಣೆಗಳ ಮೂಲ ಉದ್ಯಮ. ಉದ್ಯಮ ಆಗಿ ಅದಾಗಿರೋ ಪರಿಸ್ಥಿತಿ. ಅಂದು ಹೇಗಿತ್ತು ಅಂದ್ರೆ, ಪತ್ರಿಕೆಯಲ್ಲಿ ಕೆಲಸ ಮಾಡ್ತಾನೆ ಅಂದ್ರೆ ಆತನಿಗೆ ದೊಡ್ಡ ಗೌರವ ಇತ್ತು, ಬಹಳ ದೊಡ್ಡ ಗೌರವ ಇತ್ತು. ನಿಮಗೆಲ್ಲ ಹೆಸರನ್ನ ಹೇಳಿದ್ರೆ, ರಂಗನಾಥ್ ಅಂತವರ DSR ಹೆಸರನ್ನ ಹೇಳಿದ್ರೆ ನಿಮ್ಗೆ ಗೊತ್ತಾಗಲ್ಲ. ಬಟ್ ನಾವೆಲ್ಲ ಅದರ ಚರಿತ್ರೆಯನ್ನು ಓದಿರೋರು, ಗೊತ್ತಿರೋರು, ತಿಳ್ಕೊಂಡಿರೋರು. ಅದರಿಂದ ನಾನು ನಿಮ್ಗೆ ಹೇಳೋದಕ್ಕೆ ಇಷ್ಟಪಡೋದು ಏನಂತಂದ್ರೆ, ಆ ಪತ್ರಿಕೋದ್ಯಮದ ಮೂಲಕ, ಪತ್ರಿಕೆಯ ಮೂಲಕ ಹೇಗೆ ಒಂದು ಸಮಾಜವನ್ನು ತಿದ್ದಬಹುದು ಅನ್ನೋದಕ್ಕೆ ಬಹಳ ದೊಡ್ಡ ಸಾಕ್ಷಿ ಆಗಿದ್ದು ಕರ್ನಾಟಕದಲ್ಲಿ ಲಂಕೇಶ್. ಲಂಕೇಶ್. ನಾನು ಹನುಮಂತಪ್ಪ ಗುತ್ತು, ನನ್ನ ರೋ ಅಲ್ಲಿ ಲಂಕೇಶ್ ಪತ್ರಿಕೆ ತರಿಸ್ತಾ ಇದ್ದ ವಿದ್ಯಾರ್ಥಿ ನಾನು. MA ಓದುವಾಗ ಲಂಕೇಶ್ ಪತ್ರಿಕೆ ನನ್ನ ರೂಮಿಗೆ ಬರ್ತದೆ. ನನಗೆ ಆ ಲಂಕೇಶ್ ಪತ್ರಿಕೆ ರೂಮಿಗೆ ಬರುತ್ತೆ ಅನ್ನೋದೇ ನನ್ನ ಹೆಮ್ಮೆ ಮತ್ತು ಹಿರಿಮೆ ನನಗೆ. ಆ ಪತ್ರಿಕೆ ಬಂದ ತಕ್ಷಣ ಟ್ಯಾಗ್ ಹಾಕಿ ಇದೆಲ್ಲ ದಾರ ಎಲ್ಲ ಕಟ್ಟಿ ಇಟ್ಕೊತಿದ್ದೆ. ಆಮೇಲೆ ಕರ್ಗೋಗ್ಬಿಡುತ್ತೆ, ಖಾಲಿ ಆಗ್ಬಿಡುತ್ತೆ ಅಂತ ಇಡೀ ವಾರ ಬೇಕಲ್ಲ, ಅದನ್ನ ಚುಚೂರು ಚುಚೂರೇ ಓದ್ತಿದ್ದೆ. ಸಣ್ಣ ಹುಡುಗರು ಪೇಪರ್ಮೆಂಟಿಂದ ಎಲ್ಲ ಓದ್ತಿದ್ದೆ. ಅದನ್ನ ಪೂರ್ತಿ ಓದಿ ಬೇಕಾಗಿದ್ದ ಅಂಡರ್ಲೈನ್ ಮಾಡಿ 10 ವರ್ಷದ ಪೇಪರನ್ನು ನಾನು ಒಂದು ಕಳೆದಿದ್ದಂಗೆ ಇಟ್ಟಿದ್ದೆ. ಅಕಸ್ಮಾತ್ ಕಳೆದ ವರ್ಷ, ಕಳೆದ ವಾರ ಪೇಪರ್ ಸಿಗದೆ ಹೋದ್ರೆ ಈ ವಾರ, ಹೋದ ವಾರದ್ದು ಮತ್ತು ಈ ವಾರದ ಎರಡು ತಕ್ಕೊಂಡಿರ್ತೀನಿ. ಈ ಥರ ಪತ್ರಿಕೆಯನ್ನು ಓದ್ತಾರೆ ನಾವು. ಈಗ ಪತ್ರಿಕೆ ಕೈ ಮುಟ್ಟಿದ್ರೆ ರಕ್ತ ಅಂಟುತ್ತೆ. ಈಗ ಪತ್ರಿಕೆ ಕೈ ಮುಟ್ಟಿದ್ರೆ ರಕ್ತ ಅಂಟುತ್ತೆ. TV on ಮಾಡಿದ್ರೆ ಸುಳ್ಳು ಮತ್ತು ಕೇರಳದ ಔಷಧಿ, ಕೇರಳದ ಮಾತ್ರೆ, ಕೇರಳದ ತಾಯ್ತ, ಅವೆಲ್ಲ ನಿಮ್ಗೆ ಕೊಲೆಗಾಲ, ಕೇರಳದೆಲ್ಲ ಮಂತ್ರ. ಆಮೇಲೆ ನೀವು ಫೋನ್ ಮಾಡಿದ್ರೆ ಸಾಕು, ನಾವು ನಿಮಗೆಲ್ಲ ಹೇಳ್ತೀವಿ ಅಂತ. ಅದಕ್ಕೆ ಒಂದೇ ಒಂದು ಸಿಂಪಲ್ ಪ್ರಶ್ನೆ ನನ್ನ ಕ್ಲಾಸಲ್ಲೆಲ್ಲ ಕೇಳ್ತಾ ಇರ್ತೀನಿ. ಆ ಬಡ್ಡಿ ಮಗನಿಗೆ ಒಂದು ಫೋನ್ ಮಾಡಿ, ನೀನು ಯಾವ ಸಾಹಿತಿ ಅಂತ ಕೇಳಿದ್ರು ಅವನು ಹೇಳಿ, ನೀನು ಯಾವ ಸಾಹಿತಿ ಅಂತ ಕೇಳಿ ಅವನಿಗೆ, ಅವ್ನು ಹೇಳ್ತಾನ ಅಂತ ನೋಡ್ಬಿಟ್ಟಿದ್ದಾನೆ. ಸಾಕು, ಇಷ್ಟು ಸಾಕು. ಸೊ ಈ ಮಾಧ್ಯಮಗಳು ಇವತ್ತು ತಲುಪಿರುವ ದಾರಿಯನ್ನು ನೋಡಿದ್ರೆ ಭಯಾನಕವಾದ ದಾರಿ. ಈ ಕಳೆದ 10-15 ವರ್ಷದಲ್ಲಂತೂ ಅದು ಎಂಥ ಭಯಾನಕ ದಾರಿ ತುಳಿದಿದೆ ಅಂತಂದ್ರೆ, ಸುಳ್ಳುಗಳು ವಿಜೃಂಭಿಸುವ, ಸುಳ್ಳನ್ನ ಪ್ರಪಗಂಡ ಮಾಡುವ ನೆಲೆಯಲ್ಲಿ ಅದು ಕೆಲಸ ಮಾಡ್ತಾ ಇದೆ. ಸೊ ಇದು ಎಲ್ಲಿಗೆ ಹೋಗ್ತಾ ತಲುಪುತ್ತೆ ಅಂತಂದ್ರೆ, ಯುವಕರನ್ನ, ಅಮಾಯಕರಾಗಿರುವ ಯುವಕರು, ಅಮಾಯಕರು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಡಬಲ್ ಹೆಡ್ ಕಮ್ಮ ಹೆಡ್ಡಿಂಗ್ ಅಲ್ಲಿ ಅಂಡರ್ಲೈನ್ ಮಾಡಿ ಹೇಳ್ತೀನಿ ಅಮಾಯಕರು ಅಂತ. ಯಾಕೆ ಅಂದ್ರೆ, ಈ ಹೊತ್ತಲ್ಲಿ ಪತ್ರಿಕೋದ್ಯಮ ಅಥವಾ ಉದ್ಯಮ ಅಥವಾ ಮಾಧ್ಯಮವನ್ನ ಹೇಗೆ ಕಟ್ಕೊಡ್ಬೇಕು ಅನ್ನೋದಕ್ಕೆ ವಾರ್ತಾಭಾರತಿ ನಮ್ಮೆದುರುಗಡೆ ಇದೆ. ಇವತ್ತು ಮೊದಲಿಂದಲೂ ಅದಿದೆ. ಮುಂಗಾರು ಅಂತ ಪತ್ರಿಕೆ ಇತ್ತು, ಲಂಕೇಶ್ ಇತ್ತು, ವಾರ್ತಾಭಾರತಿ ಇದೆ. ಸೊ ಅವೆಲ್ಲವೂ ಈಗ ಬಹಳ ಸತ್ಯದ ಬೆನ್ನತ್ತಿ ಅನೇಕ ಗಾಯಗಳನ್ನು ಮಾಡಿಕೊಂಡು ಇನ್ನೂ ಬರ್ತಿದ್ದಾರೆ, ಇನ್ನೂ ಬರ್ತಿದ್ದಾರೆ.
ಸೊ ಇವತ್ತು ಅದರ ಪ್ರಸ್ತುತತೆ ಅತಿ ಹೆಚ್ಚು ಅಂತ ನಾನು ಅನ್ಕೊಂಡಿದ್ದೀನಿ. ನಿಮ್ಮಲ್ಲಿ ಬರುವ ಫೇಸ್ಬುಕ್ಕಿನ ಮತ್ತು ವಾಟ್ಸಪ್ಪಿನ ಸತ್ಯಗಳನ್ನು ನೀವು ಸತ್ಯ ಅಂತ ನಂಬ್ಕೊಂಡ್ರೆ ನಿಮ್ಮಂಥ ಮೂರ್ಖರು ಅಥವಾ ನಮ್ಮಂಥ ಮೂರ್ಖರು ಮತ್ತೊಬ್ರು ಇಲ್ಲ ಅಂತ ನಾನು ಭಾವಿಸ್ತೇನೆ. ಸೊ ಅದರಿಂದ ಚರಿತ್ರೆಯನ್ನು ಓದುವಾಗ the true history ಓದೋದು, ಪೊಲಿಟಿಕಲ್ ಸೈನ್ಸ್ ಓದುವಾಗ the true politics ಅನ್ನು ಓದೋದು, ಸೋಷಿಯಾಲಜಿ ಓದುವಾಗ the true socialism ಅನ್ನು ಓದೋದು, ಸೋಷಿಯಾಲಜಿ ಓದೋದು, ಅದು ದಾರಿಗಳನ್ನು ಸ್ಪಷ್ಟಪಡಿಸ್ಕೊಳ್ತಾ ಹೋಗುತ್ತೆ ಅಂತ ಅನ್ಕೊಂಡಿದ್ದೀನಿ.
ಹರಡ್ತಿದೆ ಹರಡ್ತಿದೆ. ನಾನು ನನ್ನ ಕಾರ್ಯಕ್ರಮ ಇದೆ ಇದ್ದ ಕಾರಣ ಎಲ್ಲ ವಾಟ್ಸಪ್ ಗ್ರೂಪಿಗೆ ಪ್ರವೇಶ ಆಗೋದು, ಪ್ರವೇಶ ಆಗಿ ತಹಸೀಲ್ದಾರ್ ಅವರು ಪ್ರೌಢಶಾಲೆ, ಪ್ರಾಥಮಿಕ ಶಾಲೆ, ಅಂಗನವಾಡಿ ಮತ್ತು ಪದವಿ ಪೂರ್ವ ಕಾಲೇಜುಗಳಿಗೆ ಮಾತ್ರ ರಜೆ ಕೊಟ್ಟಿದ್ದಾರೆ. ನಾನಂತರ ಅನಧಿಕೃತ ತಹಸೀಲ್ದಾರ್ ನಿನ್ನೆ ರಾತ್ರಿ ಅರ್ಧ ಗಂಟೆ ಅದೇ ಕೆಲಸ ಮಾಡಿದ್ರು. ಅಂದ್ರೆ ಇದು ನನ್ನ ಕಾರ್ಯಕ್ರಮಕ್ಕಾಗಿ ಮಾಡಿದ್ದೀನಿ ಅಂತ ನಾನು ಹೇಳ್ತಿರೋದಲ್ಲ. ನಾನು 25-26 ವರ್ಷದಿಂದ ಪತ್ರಕರ್ತ. ನಾನು ಚಾರ್ವಾಕ ಅಂತ ಪತ್ರಿಕೆಯನ್ನ 15 ವರ್ಷ ನನ್ನ ಸಂಪಾದಕತ್ವದಲ್ಲಿ ನಡೆಸಿದ್ದೀನಿ. ನಾನು ಈಗ ಚಾರ್ವಾಕ ಯೂಟ್ಯೂಬ್ ಮಾಡಿದ್ದೀನಿ. ಯಾವಾಗಲೂ ಕೂಡ ಬಹಳ ಎಚ್ಚರವಾಗಿರಬೇಕು. ಯಾಕಂದ್ರೆ ಮುಖ್ಯವಾಗಿ ಅಂದ್ರೆ ನಾನು ಮುಂದೆ ಮುಂದೆ ನೀವೆಲ್ಲ ಪತ್ರಕರ್ತರಾಗೋದಾದ್ರೆ ಒಂದು ಶಿಕ್ಷಣ ಸಂಸ್ಥೆ ಮೇಲೆ ಮತ್ತು ಆರ್ಥಿಕ ಸಂಸ್ಥೆ ಮೇಲೆ ಸುದ್ದಿ ಮಾಡುವಾಗ ಬಹಳ ಎಚ್ಚರಿಕೆ ವಹಿಸಬೇಕು. ಅಂದ್ರೆ ಸುಮ್ಮನೆ ಸೂಕ್ಷ್ಮ ಕೊಡ್ತೀವಿ, ಬೇರೆ ಬೇರೆ ಇದೆ ಅದಕ್ಕೆ. ಯಾಕಂದ್ರೆ ಶಿಕ್ಷಣ ಸಂಸ್ಥೆ ಅಲ್ಲಿ ಸ್ಪರ್ಧೆ ಇರುತ್ತೆ. ಈ ಶಿಕ್ಷಣ ಸಂಸ್ಥೆಯಲ್ಲಿ ಹೆಡ್ ಮಾಸ್ಟರ್ ಸರಿ ಇಲ್ಲ, ಇನ್ನೇನೋ ಯಾರೋ ಒಬ್ಬ ಮಿಸ್ಬಿಹೇವ್ ಮಾಡೋ ಸುದ್ದಿ ಮಾಡ್ಬಿಟ್ರೆ ಆ ಶಾಲೆಗೆ ಬರುವ ಪೋಷಕರೆಲ್ಲ ಮಕ್ಕಳನ್ನ ಹಿಂದೆ ಕೊಡ್ತಾರೆ ಅಲ್ವಾ? ಆರ್ಥಿಕ ಸಂಸ್ಥೆ ಇಲ್ಲಿ ಮ್ಯಾನೇಜರ್ 3 ಕೋಟಿ ರೂಪಾಯಿ ದೋಚಿ ಬಿಟ್ಟಿದ್ದಾರೆ, ದೋಚಿರಲ್ಲ ಪಾಪ, ದೋಚಿ ಬಿಟ್ಟಿದ್ದಾರೆ ಅಂತ ಒಂದು ವರದಿ ಮಾಡಿದ್ರೆ ಮಾರನೇ ದಿನ ಬೆಳಗ್ಗೆ ಎಲ್ಲ ಠೇವಣಿದಾರರು ಬಂದು ಬ್ಯಾಂಕ್ ಹತ್ರ ಬಂದು ಬೀಳ್ತಾರೆ. ಬ್ಯಾಂಕಿನ ಸ್ಥಿತಿ ಏನಾಗಬೇಕು ಅಂದ್ರೆ ನಾನು ಹೇಳ್ತಿರೋದು ಉದಾಹರಣೆಯಾಗಿ ಕೊಡ್ತಿರೋದು. ಹಾಗಾಗಿ ಇತ್ತೀಚಿನ ದಿನಗಳಲ್ಲಿ ಮಾಧ್ಯಮಗಳು ಕೇಳಬೇಕಾದಂತ ಪ್ರಶ್ನೆಗಳನ್ನು ಕೇಳದೆ ಇವರು ಹೇಳಿದ ಹಾಗೆ ಅದು ಗೋದ್ ಬೀಡಾಗಿ, ಗೋದ್ ಮೀಡಿಯಾ ಆಗಿ, ಮಾಧ್ಯಮ ವಾಚ್ಡಾಗ್ ಆಗೋದು ಲ್ಯಾಪ್ಟಾಪ್ ಆಗ್ತಾ ಇರೋದು ಸತ್ಯವಾದ್ರಿಂದ ನಾವೀಗ ಮತ್ತೆ ವಾಚ್ಡಾಗ್ ಆಗುವ ಕಡೆ ಹೋಗ್ಬೇಕು ಅಂತಂದ್ರೆ ಪತ್ರಕರ್ತರಾದರು ನಾವು ಹೆಚ್ಚೆಚ್ಚು ಆದರ್ಶ ಇಟ್ಟುಕೊಂಡು ಇರುವಂತ ಯುವಕ ಯುವತಿಯರು, ಯುವಜನರು ಪತ್ರಿಕೋದ್ಯಮಕ್ಕೆ ಬರಬೇಕು. ದಿಕ್ಕು ತಪ್ಪುತ್ತಿರುವ, ಬುಲೆಟ್ ವೇಗದಲ್ಲಿ ದಿಕ್ಕು ತಪ್ಪುತ್ತಿರುವ ಈ ಭಾರತದ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಮೇನ್ ಸ್ಟ್ರೀಮಿಗೆ ತರಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ. ಸ್ನೇಹಿತರೆ, ಏನು ಕ್ಲಬ್ ಇದೆ, ಇದು ಹೆಚ್ಚಾಗಿ ಇದರ ಕೇಂದ್ರ ಕಾರ್ಯ ಏನಪ್ಪ ಅಂತಂದ್ರೆ ಇಂತಹ ಬೇರೆ ಬೇರೆ ವಿಚಾರಗಳನ್ನ ವಿದ್ಯಾರ್ಥಿ ಯುವಜನರ ನಡುವೆ ಹೋಗೋದು, ಆ ವಿದ್ಯಾರ್ಥಿ ಯುವಜನರಲ್ಲಿ ಇದನ್ನ ಬಿತ್ತುವುದು, ಅವರು ಹೆಚ್ಚೆಚ್ಚು ಏನು ವ್ಯಕ್ತಿನಿಷ್ಠರಾಗದೆ ಹೆಚ್ಚೆಚ್ಚು ಈಗ ವ್ಯಕ್ತಿನಿಷ್ಠರಾಗಿ ಸ್ಟೇಟಸ್ಗಳನ್ನ ನೋಡ್ತೀವಿ. ಯಾರ್ಯಾರ ಸ್ಟೇಟಸ್ ಯಾರ್ಯಾರು ರಾರಾಜಿಸ್ತಾರೆ ಅನ್ನೋದು ಯುವಕರಲ್ಲಿ ಗೊತ್ತಾಗುತ್ತೆ. ವ್ಯಕ್ತಿನಿಷ್ಠರಾಗದೆ ಹೆಚ್ಚು ಹೆಚ್ಚು ಅಂಬೇಡ್ಕರನ್ನ ಓದಿ, ಅಂಬೇಡ್ಕರ್ನ ಓದ್ಕೋಬೇಕು, ಗಾಂಧಿಯನ್ನು ಓದ್ಕೊಬೇಕು, ನೆಹರೂನ ಓದ್ಕೊಳ್ಳಿ, ಮಾರ್ಕ್ಸ್ ಓದಿ, ಮಾವನ ಓದಿ, ಆಯ್ತಾ? ಹಿಟ್ಲರ್ ಏನ್ ಮಾಡ್ದ ಅಂತ ತಿಳ್ಕೊಳ್ಳಿ, ಹಿಟ್ಲರ್ ಎಷ್ಟು ಲಕ್ಷ ಜನರನ್ನು ಕೊಂದ ಅಂತ ತಿಳ್ಕೊಳ್ಳಿ.
ಪ್ರಜಾಪ್ರಭುತ್ವ ಭಾರತದ ಸಂವಿಧಾನವನ್ನು ಬುಡಮೇಲು ಮಾಡಲು ಹೊರಟಿರುವಂತಹ ಈ ಒಂದು ಕೋಮುವಾದಿ ವ್ಯವಸ್ಥೆ ಏನ್ ಮಾಡ್ತಿದೆ ಅನ್ನೋದನ್ನು ತಿಳ್ಕೊಳ್ಳಿ. ಮೀಸಲಾತಿ ಅನ್ನೋದು ಯಾಕೆ ಅಂಬೇಡ್ಕರ್ ಅವರು ಸಂವಿಧಾನ ಅಳವಡಿಸಿದರು, ಮೀಸಲಾತಿಯ ವಿರುದ್ಧ ಯಾಕೆ ಬೇಕಂತಲೇ ಸುಳ್ಳುಗಳನ್ನು ಹಬ್ಬಿಸ್ತಾ ಇದ್ದಾರೆ, ಇದನ್ನೆಲ್ಲ ನಿಮ್ಗೆ ಗೊತ್ತಾಗಬೇಕು ಅಂದ್ರೆ ನಿಮ್ಮ ಕಣ್ಣು ಮೊಬೈಲ್ ಒಳಗಲ್ಲ, ನಿಮ್ಮ ಕಣ್ಣು ಗ್ರಂಥಾಲಯದ ಕಡೆಗೆ ಹೋಗ್ಬೇಕು. ಮೊಬೈಲ್ ಒಳಗೆ ಹೋದ್ರೂ ಕೂಡ ಮೊಬೈಲ್ಗಳಲ್ಲಿ ಅತ್ಯುತ್ತಮವಾದಂಥ ಯೂಟ್ಯೂಬ್ಗಳು ಇದ್ದಾವೆ, ಅದನ್ನು ಸರ್ಚ್ ಮಾಡಬೇಕು. ಅತ್ಯುತ್ತಮವಾದ ಆನ್ಲೈನ್ ಪೇಪರ್ಗಳಿವೆ, ಸರ್ಚ್ ಮಾಡಬೇಕು, ಅದನ್ನು ಓದಬೇಕು. ಆಯಿತಾ? ಅವಾಗ ಮಾತ್ರ ನಿಮ್ಮ ಬ್ರೈನು ಯಾವ್ಯಾವುದು ರೀಲ್ಸ್ ಕಡೆಗೆ ಹೋಗಲ್ಲ. ಅಂಬೇಡ್ಕರ್ ಕಾಣ್ತಾ ಹೋಗ್ತಾರೆ, ಭಾರತ ಸಂವಿಧಾನ ಕಾಣ್ತಾ ಹೋಗುತ್ತೆ, ಗಾಂಧಿ ಕಾಣ್ತಾ ಹೋಗ್ತಾರೆ. ನಮಸ್ತೆ.